ನಮಸ್ಕಾರ ಸ್ನೇಹಿತರೆ, welcome back to D B S Digital Bharat ಸೇವಾಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಎಲ್ಲ ಅಕ್ಕ ತಂಗಿದರಿಗೆ, ಅಣ್ಣ ತಮ್ಮದಿರಿಗೆ ನನ್ನ ನಮಸ್ಕಾರ. ಒನ್ ಮೋರ್ ಎಪಿಸೋಡ್, ಇದರಲ್ಲಿ ನಾನು ಬಿಳಿಜಾಜಿ ಬಗ್ಗೆ ನಿಮಗೆ ತಿಳಿಸ್ಕೊಡ್ತೀನಿ. ಇದು ಭಯಂಕರ ದೊಡ್ಡ ಪ್ರಾಜೆಕ್ಟ್. ಇದು ಇದು ಒಂದು ಎರಡು ಮೂರು ಅಲ್ಲ, ಹೆಚ್ಚು ಕಡಿಮೆ ಏಳು ವಿಂಗ್ಗಳ ಒಂದು ದೊಡ್ಡ project. A B C D E F G. ಇದೇನು ಎ ಬಿ ಸಿ ಡಿ ಹೇಳ್ತಾ ಇದ್ದಾರೆ ಅಂತನಾ? ಅಂದರೆ ಎ ಅಂದರೆ ಎ ವಿಂಗು, ಬಿ ಅಂದರೆ ಬಿ ವಿಂಗು, ಅದೇ ಥರ ಜಿ ಗಂಟ ಒಟ್ಟು ಟೋಟಲ್ಲು ಏಳು ಏಳು ವಿಂಗ್ಗಳದು ಬೃಹತ್ಕಾರವಾದಂಥ ಒಂದು ದೊಡ್ಡ ಪ್ರಾಜೆಕ್ಟ್ ಇದು. ಎ ಆಮೇಲೆ ಬಿ ಆಮೇಲೆ ಸಿ ಆಮೇಲೆ ಡಿ ಆಮೇಲೆ ಇ ಎಫ್ ಐನ್ ಜಿ, ಒಟ್ಟು ಒಂದೊಂದು ವಿಂಗ್ಗಳನ್ನು ಮಿನ್ ಮುನ್ನೂರು ಮುನ್ನೂರೈವತ್ತು ಮಿನಿಮಮ್ ಅಲ್ಲಿ ಇರೋಂಥ ಫ್ಲ್ಯಾಟು. ಒಂದು ಲೆಕ್ಕ ತಗೊಂಡ್ರೆ ಮುನ್ನೂರೈವತ್ತು ಫ್ಲ್ಯಾಟ್ ಇಂಟು ಏಳು ಅಂತ ಲೆಕ್ಕ ಹಾಕೊಂಡ್ರು ಎರಡು ಸಾವಿರದ ನಾನ್ನೂರ ಐವತ್ತು ಫ್ಲ್ಯಾಟ್ಗಳು. ಇದೇ ಒಂದು ದೊಡ್ಡ ಪ್ರಪಂಚ, ಇದೇ ಒಂದು ದೊಡ್ಡ ವಿಲೇಜ್. ಒಳಗಡೆ ಇರುವಂಥ ಒಂದು ಪ್ರಪಂಚನೇ ಬೇರೆ ಆಗಿರುತ್ತೆ. ಅಷ್ಟು ಚೆನ್ನಾಗಿರುವಂಥ ಒಂದು ದೊಡ್ಡ ಪ್ರಾಜೆಕ್ಟು ಇದು. ಬಿಳಿ ಜಾಜಿನಲ್ಲಿರುವಂಥ ಪ್ರಾಜೆಕ್ಟು. ಇದರಲ್ಲಿ ಫಸ್ಟು ಇವಾಗ ಎ ವಿಂಗು ಬಿ ವಿಂಗು ಏನೇನು ಕನ್ಸ್ಟ್ರಕ್ಷನ್ ಆಗಿದೆ ಪ್ರತಿ ಒಂದ್ರದ್ದು ಹೇಳ್ತೀನಿ. ಅದರ ಮುಂಚೆ ದಯವಿಟ್ಟು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಂಡಿಲ್ಲ ಶೇರ್ ಮಾಡ್ಕೊಳ್ಳಿ, ಮತ್ತು ಲೈಕ್ ಬಟನ್ನ ದಯವಿಟ್ಟು ಒತ್ತದೆ ಮರಿಬೇಡಿ. ಬನ್ನಿ ಸ್ಟಾರ್ಟ್ ಮಾಡೋಣ.
ಯಾವ್ದಿದು? ನೋಡಿ, ಇಲ್ಲಿ ಲೆಫ್ಟ್ಗೆ ಹೋಗ್ಬೇಕು, ಅಲ್ಲಿಂದ ಇಲ್ಲಿಗೆ ಲೆಫ್ಟ್ಗೆ ಹೋಗಿ ರೈಟಾ? ಇದು ಬಿಳಿ ಜಾಜಿದಿದು ಕಟ್ತಾ ಇರೋಂಥದ್ದು. ಇಲ್ಲಿಂದ ರೈಟ್ ಅಂತ ತೋರಿಸ್ತಾ ಇದೆ. ಇವ್ರು ಯಾವ ಕಡೆ ಹೋಗ್ತಾವ್ರೆ ಗೊತ್ತಿಲ್ಲ. ಹಿಂಗ ಏನ್ ಹಿಂಗೈತೆ, ಯಾವ ಕಡೆಯಿಂದ ತೋರಿಸ್ತೀರಿ? ವಾಕಿಂಗ್ ಏನಕ್ಕೆ ಹಾಕಿದ್ರಿ ನೀವು? ಏನಿದೆ ಹೆಸರು? ಬಿಳಿ ಜಾತಿದ ಇನ್ನ ರೆಡಿ ಆಗ್ತಾ ಇದೆ ಏನೋ ಮೋಸ್ಟ್ಲಿ. ಸ್ಟಾಪ್ ಅಂತ ಹಾಕವ್ರೆ. ಇಲ್ಲಿಂದ ಇದಾದ್ಮೇಲೆ ಯಾವ್ದ್ರಿ? ಬೇಗ ಹೆಸರು ನೋಡಿ, ಟೈಮ್ ಇಲ್ಲ, ಸಾಯಂಕಾಲ ಆಗು. R G R H C L. ಹಾ ತೆಗಿಯೋಣ. ಹಾ ಹೇಳ್ಬೇಕಾ? ಒಂದ್ ಸೆಕೆಂಡ್ ಅಣ್ಣ, ಸಾಯಂಕಾಲ ಆಯ್ತೈತೆ, ಅದಕ್ಕೆ ನಮ್ಗೂ ನಡ ನೋವು ಬಂದ್ಬಿಡೈತೆ ಓಡ್ಸಿ ಓಡ್ಸಿ.
ಆ ಬತ್ ಬಂದೆ ಅಣ್ಣ, ಬಂದೆ ಅಣ್ಣ. ಹಾ ಹ್ಞೂ ಕಣ, ನೋವು ನಮ್ದು ದೇವಗೆರೆನಲ್ಲಿ ಒಂದಾಗೈತೆ. ಇಲ್ಲ ಇಲ್ಲ ಹಾಕ್ತೀನಿ, ಬರ್ದ್ಬಿಡ್ತೀನಿ ಫಸ್ಟ್ ಹೆಸರು ಹೆಸರು ಇಲ್ಲ ಹಾಕ್ತೀನಿ ಹಾಕ್ತೀನಿ. ಯಾವ ಕಡೆ ಬರ್ಬೇಕು? ಸೊಳ್ಳೆಗಿಲ್ಲ ಇಲ್ವಾ ಅಣ್ಣ? ಒಬ್ಬರೇ ಕೂತಿರ್ತೀರಿ
ಎಲ್ಲ ಖಾಲಿ ಆಯ್ತು.
ನೀವು. ಒಳಗಡೆ ಗಾಡಿ ಪರ್ಮಿಟ್ ಇಲ್ಲ. ಇಲ್ಲಿ ಯಾವ್ದಿದು? Only work if you wear in N C C ಇದೆ.
ಏನಾಯ್ತು?
ಒಂದು ರೆಡಿ ಆಗಿಲ್ವ ನಾವು? ಎಷ್ಟು ವಿಂಗ್ ಇದೆ? ಎಷ್ಟು? ಹಾಂ ಅದೇ ಅದೇ ಫೋರ್ಟೀನ್, ಮಾಮೂಲಿ ಫೋರ್ಟೀನೇ.
Thirteen plus one.
ದೇವಗೆರೆನಲ್ಲಿ ಎಲ್ಲ ಕಡೆ, ದೇವಗೆರೆ, ಕೆಂಚಾಪುರ, ಕೆಂಚನಾಪುರ, ಅಲ್ಲಿ ಮುದ್ದಯ್ಯನಪಾಳ್ಯ, ಆಮೇಲೆ ಪನಗಮಾರನಹಳ್ಳಿ, ಅಲ್ಲೆಲ್ಲ ಫೋರ್ಟೀನ್ ಫ್ಲೋರೇ. ನೋಡಿ ಇಲ್ಲ ರೆಡಿ ಆಯ್ತಾ ಇದೆ. ಇಲ್ಲಿ ಇನ್ನು ರೆಡಿ ಆಗೋದು.
ತಾನೆ
ಏನು ಕೊಟ್ಟಿದ್ದೀರಪ್ಪ? ಈಗೇನು ಹಾಕೊಂಡು ತಿಂತಾರೆ ಅವರು? ನೋಡಿ ಇದು ಇನ್ನೂ ರೆಡಿ ಆಗ್ತಾ ಇರೋಂಥದ್ದು. ಈ ಜಾಗದ ಹೆಸರೇನಪ್ಪ?
ಬಿಜಾಜಿ.
ಇದು Bilijaji, ಇನ್ನೂ ರೆಡಿ ಆಗ್ತಾ ಇದೆ. ಸೊ ಇನ್ನೂ ರೆಡಿ ಆಗಿಲ್ಲ. ಏನು ನಾಯಿಗಳ ಸಂದಣಿ ನೋಡಪ್ಪ, ಇಲ್ಲಿಂದ ಅಲ್ಲಿ ಗಂಟ ಏಕ್ ಸಿಕ್ಕು. ನೀವು ಇಲ್ಲೇ ನಿಂತ್ಕೊಳ್ಳಿ,
ಬಂದ್ಬಿಟ್ರೆ ಮಾಡ್ಲಿ, ಇಲ್ಲಿ ನಿಂತ್ಕೊಳ್ಳಿ ಅಂತೆ.
ಇಲ್ಲಿ ನಿಂತ್ಕೊಳ್ರಿ.
ಹೋಗ್ರಿ,
ಏನಾ ಇದನ್ನ ನೋಡ್ರೆ ಕಚ್ಚಂಗೈತೇನ್ರಿ?
ಎಲ್ಲದಕ್ಕೂ ಅಲ್ಲಿರುತ್ತೆ.
ನೋಡ್ರಿ ಇನ್ನೂ ರೆಡಿ ಆಯ್ತಾ ಇರೋದು ಇದು. ಎಲ್ಲ ಫುಲ್ಲು ರೆಡಿ ಆಯ್ತೈತೆ. ಇದು Bilijaji. Bilijaji ಆದಮೇಲೆ ಯಾವ್ದ್ರಿ ಇದು? ನಾನು ಎಲ್ಲೇ ಐತಣ್ಣ ರೆಡಿ ಇರೋದು ಐತಣ್ಣ? ಹಾಂ, ಅದು ಅದನ್ನು ದಯವಿಟ್ಟು ತೋರ್ಸೋಣ. ನೋಡಿ ಎಲ್ಲ ಮುಕ್ಕಾಲು ಭಾಗ ರೆಡಿ ಆಗೋಗಿದ್ದಾರೆ. ಇದು ಬರೀ ಸ್ವಲ್ಪ ಕತ್ಲೆ ಇದೆ.
ಒಳಗಡೆ ಒಂಚೂರು ಕತ್ತಲೆ ಇದೆ, ಏನು ತೊಂದರೆ ಏನಿಲ್ಲ, ಆದ್ರೂ ಪರವಾಗಿಲ್ಲ. ಎಲ್ಲ ಒಂದು ಒಂದು ಸೆವೆಂಟಿ ಸೆವೆಂಟಿ ಫೈವ್ ಪರ್ಸೆಂಟ್ ಕೆಲಸ ಆಗೋಗಿದೆ. ಇನ್ನು ಇಂಟೀರಿಯರ್ ಎಲ್ಲ ರೆಡಿ ಆಗಬೇಕು ನೋಡಿ. ಸ್ವಲ್ಪ ಇದೆಲ್ಲ ಇನ್ನೂ ವರ್ಕಿಂಗ್ ಸ್ಟೇಜಲ್ಲೇ ಇದೆ ಒಳಗಡೆ. ಪಾಪ ಅವರು ನಮ್ಮ ಜೊತೆನೇ ಬರ್ತಾಯಿದ್ದಾರೆ ಎಲ್ಲ ಎಲ್ಲ ಒಳಗಡೆ ನೋಡಿ. ಇದು ಸಿಂಗಲ್ ಬೆಡ್ರೂಮ್. ಓಕೆ, ಇದು ಹಾಲು ಹಾಲು ಇದು ಒಳಗಡೆ ಹೋಗೋಣ. ಓಕೆ, ಇದು ನೋಡಿ, ಇದು ಪೂರ್ತಿ ನೋಡಿ, ಇದೆಲ್ಲ ಸಿಂಗಲ್ ಬೆಡ್ರೂಮ್ ಇದು. ಸೊ ಒಳಗಡೆ ನಾವು ಬಂದಿದ್ದೀವಿ, ನೋಡೋಣ ಯಾವ ಥರ ಇದೆ ಅಂತ. ನೋಡಿ, ಇದು ಫುಲ್ಲು ಸಿಂಗಲ್ ಬೆಡ್ರೂಮು, ಒಂದು ವಿಂಡೋ ನಿಮಗೆ. ಇದು ಹಾಲ್, ಇದು ಫುಲ್ ಹಾಲ್. Then ಈ ಕಡೆ ಬಂದು ನಿಮಗೆ ಒಂದು ಆ ಕಡೆ ಹಾಲಲ್ಲಿ ಒಂದು ಕಿಟಕಿ, ಮತ್ತು ಇದು ನೋಡಿ ಇದೊಂದು ಬೆಡ್ರೂಮ್. ಇದು ಇದು ನೋಡಿ, ಇದು ಒಂದು bedroom. Then this is toilet, attach toilet ಇದು. ಅಟ್ಯಾಚ್ ಅನ್ನೋದಕ್ಕಿಂತ ಒಂದು ದೊಡ್ಡ ಟಾಯ್ಲೆಟು. ಸ್ವಲ್ಪ ಕತ್ತಲೆ ಇದೆ, ನಮಗೂ ಸ್ವಲ್ಪ ಭಯ ಇರ್ತದೆ, ಯಾಕೆಂದರೆ ಹಾವು ಚೇಳು ಅದು ಇದು ಇರ್ತಾವಲ್ಲಪ್ಪ, ಎಲ್ಲ ಅಕ್ಕಪಕ್ಕ ಎಲ್ಲ ಬರೀ ಪೊದೆಗಿದೆ ಎಲ್ಲ ಅವೆ. ಇದು ಕಿಚನ್ನು ಮತ್ತು ಯುಟಿಲಿಟಿ ರೂಮು ಒಳಗಡೆ ಇರೋಂಥದ್ದು. ಇದು ಕಿಚನ್ನು ಮತ್ತು ಇದು ಯುಟಿಲಿಟಿ ರೂಮು ನೋಡಿ, ಪೂರ್ತಿ ಹಾಲು. ಓಕೆ ನೋಡಿ, ಹಾಲ್, ಇದು ಹಾಲು. ಹಾಲಿಂದನೇ ನಮಗೆ ಮೇಲ್ಗಡೆ ಎಲ್ಲ ಇನ್ನೂ ಫಿನಿಶಿಂಗ್ ಎಲ್ಲ ಆಗ್ತಾಯಿದೆ. ಮೇಯ್ನು ಸ್ವಲ್ಪ ಕತ್ತಲೆ ಇದೆ, ಯಾಕೆಂದರೆ ಒಳಗಡೆ ಲೈಟ್ ಅಷ್ಟು ಬರೋದಿಲ್ಲ. ನಾವು ಸ್ವಲ್ಪ ನೋಡ್ಕೊಂಡೇ ಕೈ ಕಾಲು ಇಕ್ಕೊಂಡು ಓಡಾಡ್ತೀವಿ ಒಳಗಡೆ, ಯಾಕೆಂತಂದರೆ ನಾನು ಈಗ ಹೇಳ್ದಂಗೆ ನಮ್ಮ ಪ್ರಿಕಾಷನು ಭಾಳ ಮುಖ್ಯ. ಪ್ರತಿಯೊಬ್ಬರಿಗೂ ಕೇಳ್ಕೊತೀವಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನಿಮಗೋಸ್ಕರ ಅಂತಲೇ ಮಾಡ್ತಾ ಇರೋಂಥದ್ದು. ಸಬ್ಸ್ಕ್ರೈಬ್ ಮಾಡಿದ್ರೆ ಬೇರೆಯವ್ರಿಗೂ ವಿಚಾರ ತಿಳಿಯುತ್ತೆ, ಅದಕ್ಕೋಸ್ಕರ. ನೋಡಿ, ಕತ್ತಲೆಯಿಂದ ಆಚೆ ಬರ್ತಾಯಿದ್ದೀವಿ. ಅದು ಇದು ಎ ವಿಂಗ್. ಇದು ಹೆಚ್ಚು ಕಡಿಮೆ ಮುನ್ನೂರಿಂದ ಮುನ್ನೂರೈವತ್ತು ಪೂ ಫ್ಲ್ಯಾಟ್ಸು ನಿಮಗೆ ಪೂರ್ತಿ ಎ ವಿಂಗಲ್ಲಿ ಬರುತ್ತೆ. ನಾವೀಗ ಆಚೆ ಬಂದ್ಬಿಟ್ಟು ಜಾಸ್ತಿ ಹೊತ್ತು ಒಳಗಡೆ ಕಳೆಯೋದಕ್ಕೆ ಒಂದು ಸ್ವಲ್ಪ ಇದಾಯಿತು. ಸೊ ನಾನು ಆಚೆ ಬಂದ್ಬಿಟ್ಟೆ. ನೋಡಿ, ಇದು ಪೂರ್ತಿ ಫೋರ್ಟೀನ್ ಸ್ಟೋರೇಜ್ ಇದು, ಏನೋ ಮಹಡಿ. ಈ ಕಡೆ ಮುಂದ್ಗಡೆ ನೋಡಿ ಎ ಬಿ ಸಿ ಎಲ್ಲ ಈ ಕಡೆ ಕನ್ಸ್ಟ್ರಕ್ಷನ್ ಆಗುವಂಥದ್ದು. ಇಲ್ಲಿ ಕನ್ಸ್ಟ್ರಕ್ಷನ್ ಆಗ್ತಾಯಿದೆ ಇನ್ನು. ಇದೆಲ್ಲ ನಾನು ಫಸ್ಟ್ ತೋರಿಸ್ದಂಗೆ ನೋಡಿ, ಈ ಕಡೆಯಿಂದ ಆ ಕಡೆ ಗಂಟ ಪೂರ್ತಿ ಎ ವಿಂಗ್ ಇದು. ಪಕ್ಕದಲ್ಲಿ ಇದು ಪಕ್ಕದಲ್ಲಿ ಇದು ಬಿ ವಿಂಗು, ಅದೇ ಥರ ಆ ಕಡೆ ಸಿ ವಿಂಗು, ಹಂಗೇನೆ ಒಟ್ಟು ಏಳು ಬರುತ್ತೆ. ಜಿ ವಿಂಗ್ ಗಂಟನೂ ಪೂರ್ತಿ ಬರುತ್ತೆ. ಪೂರ್ತಿ ನಿಮಗೆ ಕಣ್ಣು ಎಷ್ಟು ದೂರ ನಾವು ಹಾಯಿಸ್ತೀವಿ ಅಷ್ಟು ದೂರ ಗಂಟನೂ ಅದು ಪೂರ್ತಿ ಆವರಿಸ್ಕೊಂಡಿರುವಂಥ ಜಾಗ. ಓಕೆ, ಇದು ಬಂದು ಬಿಳಿಜಾಜಿ. ಬಿಳಿಜಾಜಿನಲ್ಲಿ ನಡೀತಾ ಇರೋಂಥ ಒಂದು ಬೃಹತ್ಕಾರವಂಥ ಭಯಂಕರ ದೊಡ್ಡ ಪ್ರಾಜೆಕ್ಟ್ ಇದು. ಓಕೆ, ಕನ್ಸ್ಟ್ರಕ್ಷನ್ ಅಂತೂ ಹಾಗೆ ಆಗುತ್ತೆ. ಬ್ಯೂಟಿಫುಲ್ಲಾಗಿ ಕನ್ಸ್ಟ್ರಕ್ಷನ್ಸ್ ಎಲ್ಲ ನಡೀತಾ ಇದೆ ಸದ್ಯಕ್ಕೆ. ನಾವು ಇಲ್ಲಿಂದ ಈಗ ಹೊರಡ್ತೀವಿ. ಸೊ ಇದಾದಮೇಲೆ ಗಾಣಿಗರಲ್ಲಿಗೆ ನಾನು ಹೊರಡ್ತೀನಿ. ಓಕೆ.
ಈಗ ನಾವು ಬಿಳಿಜಾಜಿಯಿಂದ ಹೊರಟು ಇಲ್ಲಿಂದ ನಾವು ಲಾಸ್ಟ್ ಡೆಸ್ಟಿನೇಷನ್ ಅದನ್ನ ಮುಗಿಸ್ಕೊಂಡು ಈ ಸತಿಗೆ ನಾನು ಮುಗಿಸ್ತೀನಿ. ಈಗ ಬಿಳಿಜಾಜಿನ ಇಂದ ಹೊರಟು ಅದು ಎ ವಿಂಗ್ ಒಂದೇ ಐನೂರು ಚಿಲ್ಲರೆ ಮನೆ ಇದೆ. ಯಾವ ಕಡೆ ರೀ? ಹಾ, ಈ ಕಡೆ ಲೆಫ್ಟು. ಬಿಳಿ ಜಾಜಿನಲ್ಲಿ ಇವಾಗ ನಡೀತಾ ಇರೋದು ಏನು ಎ ವಿಂಗ್ ಇದೆಯೋ ಅದು ಒಂದ್ರೊಳಗೆ ಐನೂರು ಚಿಲ್ಲರೆ ಮನೆ ಇದೆ. ಅದೇ ತರ ಇನ್ನ ಏಳು ವಿಂಗ್ ಆಗುತ್ತೆ. ಏಳು ವಿಂಗ್ ಅಂದ್ರೆ ಯೋಚನೆ ಮಾಡಿ, ಏಳು ಎ ತರ ನಾನು ಏನ್ ತೋರ್ಸಿದ್ನೋ ಅದು ಏಳು ಆಗುತ್ತೆ. A B C D E F G ಯಾವ ಕಡೆ? ಹಾ ಹ್ಮ್ ಏಳು ಆಗತ್ತೆ. ಸೊ ಒಂದು ಮುನ್ನೂರ ಐವತ್ತಂತ ಲೆಕ್ಕ ಹಾಕೊಂಡ್ರು ಆ ಅಂದಾಜು seven three twenty one plus ಐದು ಅಂದ್ರೆ ಸೆವೆನ್ ಫೈವ್ ತರ್ಟಿ ಫೈವ್, ಮುನ್ನೂರ ಐವತ್ತು ಒಂದು ಇದು
ಎರಡು ಸಾವಿರದ ನಾನ್ನೂರ ಐವತ್ತು ಫ್ಲ್ಯಾಟ್ಗಳು ರೆಡಿ ಆಗುತ್ತೆ. ಅಬ್ಬಬ್ಬಬ್ಬಬ್ಬ, ಏನು ರೀ ಒಳಗಡೆ ಪ್ರಪಂಚನೇ ಬೇರೆ ರೀ. ಅದೇ ಒಂದು ದೊಡ್ಡ ಊರಾಗೋಗುತ್ತೆ ರೀ, ಎಷ್ಟು ಜನ. ಅದಕ್ಕೆ R G R H C ಎಲ್ಲಲ್ಲಿ one lac housing ಸ್ಕೀಮಲ್ಲಿ ಪ್ರತಿಯೊಬ್ಬರೂ ತನ್ನ ತನ್ನ ಅಪ್ಲಿಕೇಶನ್ಗಳನ್ನ ಹಾಕ್ಕೊಳ್ಳೋಕೆ ಸ್ಟಾರ್ಟ್ ಮಾಡಿ ಬೇಕಾಗಿರೋಂಥ ದಾಖಲೆಗಳನ್ನ ಪ್ರತಿ ಸಂಚಿಕೆ. ಆಮೇಲೆ ಪ್ರತಿದಿನ ನಾನು ಹನ್ನೆರಡು ಗಂಟೆಗೆ ಲೈವ್ ಸೆಷನ್ನ ಕೊಡ್ತೀನಿ. ದಯವಿಟ್ಟು ಅಲ್ಲಿ ಬಂದು ನಿಮಗೆ ಬೇಕಾಗಿರೋಂಥ ಪ್ರಶ್ನೆಗಳನ್ನ ಕೇಳ್ಬೋದು. ಒಂದೇ ಅಂತ ಅಲ್ಲ, ನಮ್ಮ ಸೆಂಟ್ರಲ್ ಗೌರ್ಮೆಂಟ್ ಮತ್ತು ಸ್ಟೇಟ್ ಗೌರ್ಮೆಂಟಿಂದ ಸಿಗುವಂಥ ಎಲ್ಲ ಸೌಕರ್ಯಗಳ ಬಗ್ಗೆ ನಾನು ತಿಳಿಸ್ಕೊಡೋಕ್ಕೆ ಬದ್ಧನಾಗಿರ್ತೀನಿ. ನೀವು ಯಾವಾಗಾದರೂ ನನಗೆ ನೀವು ಮೆಸೇಜ್ನ ಹಾಕ್ಬೋದು. ಆಮೇಲೆ ನನ್ನ ಇನ್ಸ್ಟಾಗ್ರಾಮ್ನ ಫಾಲೋ ಮಾಡ್ಕೊಳ್ಳಿ, ನಾನು ಅದನ್ನು ಲಿಂಕ್ನ ಹಾಕಿ ಹಾಕ್ತೀನಿ. ಪ್ರತಿದಿನ ಹನ್ನೆರಡು ಗಂಟೆಗೆ ನಿಮಗೆ ಲೈವ್ ಸೆಷನ್ ಇರುತ್ತೆ. ಲೈವ್ ಸೆಷನಲ್ಲಿ ನೀವು ಪ್ರಶ್ನೆಗಳನ್ನ ಕೇಳ್ಬೋದು. ಲೈಕ್ಸ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಇವಾಗ ಮುಂದಿನ ಡೆಸ್ಟಿನೇಷನ್ಗೆ ನಾವು ಹೋಗೋಕ್ಕೆ ರೆಡಿಯಾಗಿದ್ದೀವಿ. ಅದನ್ನು ನಾನು ಪ್ರತಿಯೊಂದು ವಿಚಾರಗಳನ್ನ ಮುಂದಿನ ಎಕ್ಸ್ ಎಪಿಸೋಡಲ್ಲಿ ಹೇಳ್ತೀನಿ. ಓಕೆ.
I hope ಈ ಸಂಚಿಕೆ ನಿಮ್ಗೆ ಇಷ್ಟ ಆಗಿದೆ ಅಂತ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿಲ್ಲ ಅಂತಂದ್ರೆ ದಯವಿಟ್ಟು ಶೇರ್ ಮಾಡಿ, ಪ್ರತಿಯೊಬ್ಬರಿಗೂ ಮಾಹಿತಿ ಹೋಗ್ಲಿ. ಎಲ್ಲ ಅಕ್ಕ ತಂಗಿದರಿಗೆ ದಯವಿಟ್ಟು ಈ ವಿಚಾರಗಳನ್ನ ತಿಳಿಸಿ ಅಂತ ಹೇಳ್ತಾ ಈ ಸಂಚಿಕೆನ ಮುಗಿಸ್ತೀನಿ. ಎಲ್ಲರಿಗೂ ನಮಸ್ಕಾರ.